ಸೊ ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕು, ಓಕೆನಾ? ಈ ತರ ಇದನ್ನ ಅಬ್ಸರ್ವ್ ಮಾಡಿ ನೀವು ನಿಯರ್ ಬೈ ಹೀಲರ್ ಅನ್ನ contact ಮಾಡಿ ಟ್ರೀಟ್ಮೆಂಟ್ ತಗೊಂಡು ಕಿಡ್ನಿ ಮತ್ತೆ ಬ್ಲ್ಯಾಡರ್ ಅನ್ನ ಅವರು ಟ್ರೀಟ್ಮೆಂಟ್ ಕೊಟ್ಟು ಸರಿ ಮಾಡ್ತಾರೆ. ಸಡನ್ ಆಗಿ ಫ್ರೀಕ್ವೆಂಟ್ ಯೂರಿನೇಷನ್ ಸ್ಟಾಪ್ ಆಗುತ್ತೆ. ಅವಾಗ ನಿಮ್ಮ ದೇಹದಲ್ಲಿ ಆ ಒಂದು ಟಾಕ್ಸಿನ್ ಹೊರಗೆ ಹೋಗುವಂತ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಈಗ 6 ಮಂತ್ ಇಂದ ನೀವು ಯೂರಿನ್ ಬೇಗ ಬೇಗನೆ ಪಾಸ್ ಮಾಡ್ತಾ ಇದ್ರ, ವಾಟ್ರೇ ಹೋಗ್ತಾ ಇದೆ ಅಂತಂದ್ರೆ ಆಲ್ಮೋಸ್ಟ್ ಕಿಡ್ನಿ ಮತ್ತೆ ಬ್ಲ್ಯಾಡರ್ ಸ್ವಲ್ಪ ಹಾಳಾಗಿರುತ್ತೆ, ಓಕೆನಾ? ಅಲ್ಲಿ ಸ್ಟಮಕ್ ಅಲ್ಲಿ ಅದು ಸ್ಟೋರ್ ಆಗೇ ಆಗುತ್ತೆ. ಕೆಮಿಕಲ್ ಹೊರಗೆ ಹೋಗ್ಲಿಲ್ಲ ಅಂತಂದ್ರೆ, ಟಾಕ್ಸಿನ್ ಹೊರಗೆ ಹೋಗ್ಲಿಲ್ಲ ಅಂತಂದ್ರೆ ಅವಾಗ ಏನಾಗುತ್ತೆ, ಎಲ್ಲೋ ಒಂದ್ ಕಡೆಗೆ ನಮ್ಗೆ ಇಲ್ಲಿ ಬ್ಯಾಕ್ ಪೇನ್ ಬರುತ್ತೆ, ತಲೆನೋವು ಬರುತ್ತೆ, ಅಥವಾ ಇಲ್ಲಿ ಡಾರ್ಕ್ ಸರ್ಕಲ್ ಬರುತ್ತೆ. ಇದೆಲ್ಲವೂ ಅದೊಂದು ಬೇಸಿಕ್ ಒಂದು ಸಿಂಪ್ಟಮ್ಸ್. ಅದು ತೋರಿಸುತ್ತೆ ನಮ್ಮ ದೇಹದ ಮೇಲೆ. ಕೆಲವೊಬ್ರು ನಿನ್ನೆ ಫೋನ್ ಮಾಡಿದ್ರು ಯಾರೋ, ಇಲ್ಲೇ ಭಂಗ ಆಗ್ತಾ ಇದೆ ನಮ್ಗೆ, ಇಲ್ಲೇ ಈ ಸೈಡೆ ಬಂಗಿದೆ. ಒಂದು ಫೇಸ್ ರಿಫ್ಲೆಕ್ಸಾಲಜಿ ಅಂತ ಒಂದು ಫೇಸ್ದು ಒಂದು ಇದೆ, ಆ ಇಮೇಜ್ ಅನ್ನ ನಾವು ಶೇರ್ ಮಾಡ್ತೀವಿ ಗ್ರೂಪಲ್ಲಿ, ಅದನ್ನ ನೋಡ್ಕೊಳ್ಳಿ. ನಿಮ್ಗೆ ಇಲ್ಲೇ ಆಗ್ತಾ ಇದೆ ಅಂದ್ರೆ ಆ ಒಂದು ಆರ್ಗನ್ ಅಲ್ಲಿ ಟಾಕ್ಸಿನ್ ಹೊರಗಡೆ ಹೋಗ್ತಾ ಇಲ್ಲ, ಅದು ಸ್ವಲ್ಪ ವೀಕ್ ಆಗಿದೆ ಅಂತ. ಇಲ್ಲಿ ಆಗ್ತಾ ಇದೆ ಅಂತಂದ್ರೆ ಸ್ವಲ್ಪ ಹಾರ್ಟ್ ವೀಕ್ ಆಗ್ತಾ ಇದೆ, ಹಾರ್ಟ್ ಇನ್ ಆರ್ಗನ್ ಅಲ್ವಾ, ಕೋಲ್ಡ್ನೆಸ್ ಜಾಸ್ತಿ ಆಗಿದೆ, ಹೀಟ್ ಇಲ್ಲ. ಸೊ ಈ ತರ ನಾವು ಅದನ್ನ ತೆಗೆದುಕೊಳ್ತೀವಿ. ಸೊ ಯಾವಾಗ ನಿಮ್ಮ ದೇಹದಲ್ಲಿ ಇರ್ತಕ್ಕಂತಹ ಮಲಮೂತ್ರ ವಿಸರ್ಜನೆ ಇದೆಲ್ಲವೂ ಸರಿ ಆಗ್ತಾ ಇದೆ ಅಂತಂದ್ರೆ ನಿಮ್ಗೆ ಕ್ಲೀನ್ ಆಗಿರ್ತದೆ ಸ್ಕಿನ್, ಓಕೆನಾ? ಅದು ಇಚಿಂಗ್ ಆಗ್ಲಿ ಪಿಂಪಲ್ಸ್ ಆಗ್ಲಿ ಆಗ್ತಾ ಹೋಗಲ್ಲ. ಈ ಒಂದು ಪ್ರೊಸೆಸ್ ಅನ್ನ ನೋಡ್ಕೊಳ್ಳಿ, ನಿಯರ್ ಬೈ ಹೀಲರ್ ಅನ್ನ contact ಮಾಡಿ, ಅದ್ರ ಜೊತೆಗೆ ಈ ನಂಬರ್ ಅನ್ನ ಬರ್ಕೊಳ್ಳಿ.